ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಾ ಇದ್ದೀನಿ. ನಾನಿವತ್ತು ಗಿಣ್ಣದ ಹಾಲಿನ ಹಲ್ವ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ 3-4 ದಿನದ ಹಾಲಿದು ಯಾವ ರೀತಿ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ ಬನ್ನಿ. ಹಾಗೆ ನಾನಿಲ್ಲಿ ಹಾಲನ್ನು ಎತ್ತಿಟ್ಕೊಂಡಿದ್ದೆಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆಲ್ಲ, ಅದೇ ಹಾಲನ್ನು ಈಗ ತಗೊಂಡಿದ್ದೀನಿ. ಒಂದು ಅರ್ಧ ಲೀಟ್ರಿಗಿಂತನೂ ಕಡಿಮೆ ಉಂಟಿದು, ಅರ್ಧ ಲೀಟ್ರೆಲ್ಲ ಇಲ್ಲ ಹಾಲು. ಹಾಗೆ ಒಂದು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಅಂದರೆ ಸಕ್ಕರೆ ನಮಗೆ ಹಾಲಿಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಸ್ವೀಟ್ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವೀಟ್ ಹದ ಇರಲಿ ಅನ್ನೋರಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಸಾಕು. ಅದರ ಪ್ರಮಾಣದಲ್ಲಿ ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದು ಪಾತ್ರೆಗೆ ಹಾಲನ್ನು ಎಡ್ಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲವನ್ನು ತೆಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಈ ಹಾಲು, ಗಿಣ್ಣದ ಹಾಲು ಸಿಗೋದೇ ತುಂಬ ಅಪರೂಪ, ಆ ಕಾರಣದಿಂದ. ಹಾಗೆ ನಾನಿಲ್ಲಿ 3/4 ಕಪ್ ಸಕ್ಕರೆಯನ್ನು ತಗೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಮೊಟ್ಟೆ, ಒಂದು ಮೊಟ್ಟೆಯನ್ನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಈಗ ಇವು ಮೂರನ್ನು ಹಾಲು, ಸಕ್ಕರೆ, ಮೊಟ್ಟೆಯನ್ನು ಚೆನ್ನಾಗಿ ಅಂದರೆ ಮಿಕ್ಸ್ ಮಾಡಬೇಕಂದ್ರೆ ನೋಡಿ ಈ ಥರ, ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಮೊಟ್ಟೆ ಮತ್ತು ಹಾಲು ಸಕ್ಕರೆ ಮೂರು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಈ ಥರ ತೋರಿಸ್ತೇನೆ ನಾನು. ಎಷ್ಟು ಸಾಧ್ಯನೋ ಒಂದು ಕನಿಷ್ಠ ಅಂದರೆ ಒಂದು 5 ನಿಮಿಷ ಇದೇ ರೀತಿ ನಾವು ಮಿಕ್ಸ್ ಮಾಡಬೇಕು. ಆಗ ಮಾತ್ರ ಚೆನ್ನಾಗಿ ಆಗುತ್ತೆ ಇದು ಹಲ್ವಾ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ಮತ್ತು ಬೇರೆ ಏನನ್ನು ಸೇರಿಸ್ತಾ ಇಲ್ಲ. ನೀವು ಸಕ್ಕರೆ ಬದಲಿಗೆ ಕೂಡ ಕೇಳ್ಬೋದು, ಬೆಲ್ಲ ಹಾಕ್ಬೋದು ಅಂತ ಹೇಳಿ. ಪರವಾಗಿಲ್ಲ, ಬೆಲ್ಲ ಹಾಕ್ಬೋದು. ಅಂದರೆ ನೀವು ಸ್ವಲ್ಪ ಇನ್ನೂ ಜಾಸ್ತಿ ಏನಾದರೂ ಸಾಮಗ್ರಿಯನ್ನು ಆ್ಯಡ್ ಮಾಡ್ತೀರಾ ಅಂತಂದರೆ ಆ್ಯಡ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನಂದು ಮಿಕ್ಸ್ ಮಾಡಿ ಆಗಿದೆ. ಹಾಗೆ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ನನ್ನ 1 ಇಂಚಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಸ್ಟ್ಯಾಂಡ್ ಥರ ಇಟ್ಟಿದ್ದೀನಿ, ಒಂದು ಪ್ಲೇಟ್ ಇಟ್ಟಿದ್ದೀನಿ ನಾನು. ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಿಶ್ರಣವನ್ನು ಅದರಲ್ಲಿ ಇಟ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾವೇನು ಇಡ್ಲಿಯನ್ನು ಹೇಗೆ ಮಾಡ್ಕೊಳ್ತೀವಲ್ಲ, ಇಡ್ಲಿಯನ್ನು ಬೇಯಿಸ್ಲಿಕ್ಕೆ ಯಾವ ರೀತಿ ಮಾಡ್ಕೊಳ್ತೀವಿ ಅದೇ ರೀತಿ ನಾವು ಇಲ್ಲಿ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ನಾನಿಲ್ಲಿ ಕುಕ್ಕರಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ನಾನು ತೋರಿಸ್ತಾ ಇದ್ದೀನಿ. ರಬ್ಬರ್, ಕುಕ್ಕರಿನ ಮುಚ್ಚಳದ ರಬ್ಬರ್ ಕೂಡ ನಾನು ಹಾಕ್ಕೊಂಡಿದ್ದೀನಿ, ಹಾಕದೇ ಇಲ್ಲ, ಯಾಕಂದರೆ ಸ್ವಲ್ಪ ದಮ್ ಕಟ್ಟಬೇಕಲ್ಲ ಆ ಕಾರಣದಿಂದ. ಆದರೆ ವಿಸಿಲ್ ಹಾಕ್ತಾಯಿಲ್ಲ, ತೋರಿಸ್ತೇನೆ ನಾನು ನಿಮಗೆ. ನೋಡಿ, ವಿಸಿಲ್ ನಾನು ಹಾಕ್ತಾಯಿಲ್ಲ. ಹಾಗೆ ಫಸ್ಟ್ ಸ್ವಲ್ಪ ದೊಡ್ಡ ಉರಿಯೆಲ್ಲ ಇಟ್ಕೊಂಡು ನಾನಿಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆ ಒಂದು 5 ನಿಮಿಷ ಆದಮೇಲೆ ನಾನಿಲ್ಲಿ ಸಣ್ಣ ಉರಿಯನ್ನು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಹಾಂ, ಈಗ ಇನ್ನೊಂದು 5 ನಿಮಿಷ, 5-10 ನಿಮಿಷ ಮತ್ತೆ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೊಂಡ್ರೆ ಆಯ್ತಿದು. ಬೇಗ ಆಗುತ್ತೆ, ತೊಂದರೆ ಇಲ್ಲ. ಇದು ನಾವು ಇಡ್ಲಿ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊತೀವಿ ಅದೇ ರೀತಿ ಮಾಡಿಕೊಂಡ್ರೆ ಆಯ್ತಿದು. ನೋಡ್ತಾ ಇರ್ಬೋದು ಈಗ ಆಗಿದೆ. ನಾನೀಗ ನಿಧಾನವಾಗಿ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಮಕ್ಕಳಿಗೆಲ್ಲ ಇಷ್ಟವಾಗೋ ರೀತಿಯಲ್ಲಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೇಳಿ. ಒಂದ್ಸರಿ ಚೆಕ್ ಮಾಡಿ ಬಿಡುವ. ನೋಡಿ, ಹಾಲೆಲ್ಲವೂ ಗಟ್ಟಿಯಾಗಿದೆ, ಅಂದರೆ ಹಲ್ವ ಟೈಪಲ್ಲಿ ಆಗಿದೆ ಇದು. ತಿನ್ನಲಿಕ್ಕೂ ಕೂಡ ಸಖತ್ತಾಗಿರುತ್ತೆ. ಗಿಣ್ಣದ ಹಾಲು ಜೊತೆಗೆ ಒಂದು ಮೊಟ್ಟೆ ಕೂಡ ಮಿಕ್ಸ್ ಆಗಿದೆ. ತಿನ್ನಲಿಕ್ಕೆ ಮಸ್ತ್ ಅಂದರೆ ಮಸ್ತಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಹೇಳಿ. ಈಗ ತಣ್ಣಗಾಗಿದೆ, ಅಂದರೆ ಬಿಸಿ ಕೂಡ ಆರಿದೆ. ನಾನೀಗ ನಿಧಾನವಾಗಿ ಸ್ಪೂನಿನ ಸಹಾಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ನೀವು ಅಂದ್ಕೊಳ್ಬೋದು ಇಲ್ಲಿ ಸ್ವಲ್ಪ ನೀರಿನ ಅಂಶ ಇದೆ ಹೇಳಿ. ಹೌದು, ಯಾಕೆ ಅಂದರೆ ಅದು 4 ಅಂದರೆ 3-4 ದಿನದ ಇದು ಹಾಲು. ಫಸ್ಟ್ ಮತ್ತು ಸೆಕೆಂಡ್ ದಿನದಾದರೆ ಚೆನ್ನಾಗಿ ಬರುತ್ತೆ, ನೀರೆಲ್ಲ ಈ ಥರ ಕಾಣಿಸಲ್ಲ. ಆ ಕಾರಣದಿಂದನೇ ಮೊಟ್ಟೆ ಹಾಕಿದ್ದು. ಮೊಟ್ಟೆ ಹಾಕಿದ ಮೇಲೆ ಈ ರೀತಿ ಇಷ್ಟು ಗಟ್ಟಿಯಾಗಿ ಬರುತ್ತೆ ಹೇಳಿ. ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.